ಗ್ರೇಟ್ ಅಲೆಕ್ಸಾಂಡರ್ ಇಡೀ ಜಗತ್ತನ್ನೇ ಗೆದ್ದ. ಗೆದ್ದಿರ್ತಕ್ಕಂಥ ಅಲೆಕ್ಸಾಂಡರ್ ಇಡೀ ಜಗತ್ತು ಗೆದ್ದ, ಕೋಟಿಗಟ್ಟಲೆ ಆಸ್ತಿ ಖರೀದಿ ಮಾಡಿದ. ಅವ ಕೊನೆಗೊಂದು ಮಾತು ಹೇಳಿ ಹೋಗ್ತಾನ, ತನ್ನ ಸೇನಾಧಿಪತಿಗೆ ಹೇಳ್ತಾನಂತ. ಅಲೆಕ್ಸಾಂಡರ್ ಹೇಳ್ತಾನ ತನ್ನ ಸೇನಾಧಿಪತಿಗೆ ಮೂರ್ ಮಾತು ಹೇಳ್ತಾನ. ಏನ್ ಹೇಳ್ತಾನಂತಂದ್ರ, ಸೇನಾಧಿಪತಿ, ನಾ ಏನಾದ್ರೂ ಸತ್ನೆ ಅಂತಂದ್ರ ನಾ ಸತ್ ಮ್ಯಾಗ ಮೂರು ಕಾರ್ಯಗಳನ್ನು ನೀ ಈಡೇರ್ಸ್ಬೇಕಂತ ತಿಳ್ಕೊಂಡು ಅಲೆಕ್ಸಾಂಡರ್ ತನ್ನ ಸೇವಕರಿಗೆ ಹೇಳ್ತಾನ. ಅವಾಗ ಏನು ಅಂತ ಕೇಳಿದಾಗ ರಾಜ ಹೇಳ್ತಾನ, ಒಂದೇ ಮಾತೇನಂತಂದ್ರ, ನಾ ಸತ್ ಮೇಲೆ ನೀ ಏನ್ ಮಾಡ್ಬೇಕಂತಂದ್ರ ನನ್ನ ಸುತ್ತಮುತ್ತ ಯಾರು ನಿಂತ್ಕೋಬೇಕಂದ್ರ ಕೇವಲ ವೈದ್ಯರೇ, ಡಾಕ್ಟರ್ಗಳೇ ನಿಂತ್ಕೋಬೇಕಂತ ತಿಳ್ಕೊಂಡು ಒಂದೇ ಮಾತು ಹೇಳಿದ. ಅವಾಗ ಎರಡನೇ ಮಾತು ಹೇಳಿದ, ನನ್ನ ಸತ್ತ ಮೇಲೆ ನನ್ನ ಶವ ಪೆಟ್ಟಿಗೆ ಏನಿರ್ತದಲ್ಲ, ಆ ಶವ ಪೆಟ್ಟಿಗೆಯಿಂದ ನನ್ನ ಎರಡು ಕೈಗಳನ್ನು ಸಹಿತ ಹೊರಗಡೆ ಸತ್ತ ಮೇಲೆ ಏನ್ ಮಾಡ್ಬೇಕಂತಂದ್ರ ನನ್ನ ಏನು ಶವಯಾತ್ರೆ ಮಾಡ್ತಿರ್ತಾರಲ್ಲ, ನಾ ಗಳಿಸಿರ್ತಕ್ಕಂತ ಬಂಗಾರ ಎಲ್ಲವೂ ಸಹಿತ ಏನ್ ಮಾಡ್ಬೇಕಂದ್ರ ನನ್ನ ಮುಂದೆ ಎಲ್ಲ ಚಲ್ಕೋತ ಹೋಗ್ಬೇಕಂತ ತಿಳ್ಕೊಂಡು ಮೂರು ಮಾತ ಅಲೆಕ್ಸಾಂಡರ್ ಹೇಳಿದ. ಅವಾಗ ಸೇನಾಧಿಪತಿ ಆಶ್ಚರ್ಯ ಆದ, ರಾಜಾಗೇನು ತಲಿ ಕೆಟ್ಟದೇನ, ಅವ್ ಗಳಿಸಿರ್ತಕ್ಕಂತ ಎಲ್ಲಾ ಆಸ್ತಿ ಮುಂದೆ ಚಲ್ಲ ಅಂತಾನಲ್ಲ, ಇವನಿಗೇನ್ ತಲಿ ಕೆಟ್ಟದೇನ ಅಂತ ತಿಳ್ಕೊಂಡು ಅವಾಗ ಸೇನಾಧಿಪತಿ ಅಲೆಕ್ಸಾಂಡರ್ ಕೇಳ್ತಾನಂತ, ಇಂಥ ಹುಚ್ಚ ಕಾರ್ಯಗಳು ಯಾಕೆ ನೀವು ಆಸೆ ಇಟ್ಕೊಂಡಿರಿ ಅಂತ ತಿಳ್ಕೊಂಡು ಆ ಕೇಳಿದಾಗ ಅಲೆಕ್ಸಾಂಡರ್ ಬಹಳ ಕಿಮ್ಮತ್ತಿನ ಮಾತು ಹೇಳ್ತಾನಂತ. ನಾವೆಲ್ಲರೂ ಕೂಡ ಲಕ್ಷ ಕೊಡಬೇಕು. ಬಹಳ ಕಿಮ್ಮತ್ತಿನ ಮಾತೇನ ಹೇಳ್ತಾನಂತ. ಒಂದನೇ ಮಾತೇನ್ ಹೇಳಿದವ, ನನ್ನ ಸುತ್ತಮುತ್ತ ಕೇವಲ ಡಾಕ್ಟರ್ಗಳೇ ಇರಬೇಕು. ಯಾಕೆ ಈ ಮಾತು ಹೇಳಿದ್ನಂತಂದ್ರ, ನಾ ಎಂತ ಜಗತ್ತು ಗೆದ್ದಿರ್ತಕ್ಕಂತ ಅಲೆಕ್ಸಾಂಡರ್ ಎಂತ ಡಾಕ್ಟರ್ಗಳಿದ್ರು ಕೂಡ ಹಣೆ ಬರದೊಳಗೆ ಈ ಕ್ಷಣದೊಳಗ ಸಾಯ್ಬೇಕಂತ ಬರ್ದಿದ್ರ ಎಂತ ಡಾಕ್ಟರ್ ಇದ್ರು ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂತ ಸತ್ಯ ಇಡೀ ಜಗತ್ತಿಗೆ ಗೊತ್ತಾಗ್ಬೇಕು. ಅದಕ್ಕೆ ನನ್ನ ಸುತ್ತಮುತ್ತ ಯಾರು ನಿಂತ್ಕೋಬೇಕು? ಡಾಕ್ಟರ್ಗಳೇ ನಿಂತ್ಕೋಬೇಕಂದ್ರ ಹಣೆ ಬರದೊಳಗ ಈ ಕ್ಷಣದೊಳಗ ಹೋಗ್ಬೇಕಂತ ಬರ್ದಿತ್ತಂದ್ರ ಅದು ಯಾರ ಕೈಯಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕೋಟ್ಯಾಧೀಶರಕ್ಕ ಅಂತ ವೈದ್ಯ ನಮಗೆ ಚೆಕ್ ಮಾಡಲಕ್ಕ ಈ ಕ್ಷಣದೊಳಗ ಹೋಗ್ಬೇಕಂದ್ರ ಅದು ಯಾರ. ಹಿಂಗ ಒಬ್ಬ ಏನ್ ಮಾಡಿದ, ಬಹಳ ಆಸ್ತಿ ಗಳಿಸಿದ. ಬಹಳ ಆಸ್ತಿ ಗಳಿಸಿದ ಮೇಲೆ ಅವ ಒಟ್ಟ ಯಮ ಬಂದ್ ಹೇಳಿದ, ನಿನ್ನ ಆಯುಷ್ ಮುಗಿದೈತಿ ಮಗನ, ನನ್ನ ಜೊತೆ ಬಾ, ನಿನ್ನ ಕರ್ಕೊಂಡು ಹೋಗಾಕ್ ಬಂದಿನ ಅಂದ. ಅವಾಗ ಆ ಜಿಪುಣಿಗೆ ಆಶ್ಚರ್ಯ, ಅಲ್ಲ ಇಷ್ಟು ವರ್ಷ ನಾ ಆಸ್ತಿ ಗಳಿಸಿನಿ, ಒಂದ್ ದಿನನೂ ಅನುಭವಿಸಿಲ್ಲ, ನನಗ್ ಒಂದ್ ದಿನ ಟೈಮ್ ಕೊಡು, ಒಂದ ದಿನ ಟೈಮ್ ಕೊಡು, ಇವತ್ತೆಲ್ಲ ಅನುಭವಿಸಿ ನಿನ್ ಜೊತೆ ನಾನ್ ನಾಳೆ ಬರ್ತೀನಿ ಅಂತ ಆ ಯಮ ಆ ವ್ಯಕ್ತಿಗಳಿದ. ಅವಾಗ ಯಮ, ಒಂದ್ ದಿನ ಅಲ್ಲ ಮಗನ, ಒಂದ್ ಕ್ಷಣ ನಿನಗೆ ಬಿಡಂಗಿಲ್ಲ, ಈ ಸದ್ಯ ನನ್ನ ಜೊತೆ ಬಂದ ಆಯ್ತಪ್ಪ, ನೀ ಒಂದ್ ಕ್ಷಣನೂ ಬಿಡಲ್ಲ, ಈ ಸದ್ಯ ನಿನ್ನ ಜೊತೆ ಬರ್ತೀನಂತ ಬಾ ನಮ್ಮ ಮನೆಗೆ. ಯಾ ಬಾಳ ಬರೀ ಎಣ್ಣ ಒಯ್ದ್ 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 ನಿನಗ್ ಸಾಕಾಗ್ಬಿಟ್ಟದ, ಒಂದ್ ಕ್ಷಣ ನಮ್ಮ ಮನೆಗ್ ಬಾ ಅಂತ ತಿಳ್ಕೊಂಡ ಆ ಯಮನಿಗೆ ಮನೆಗ್ ಕರೆದ. ಮನಿಗ್ ಒಳಗ್ ಬಂದ ಯಮ, ಯಮ ಬಂದಗಲ್ಲಿ ಆ ಮನುಷ್ಯ ಏನ್ ಮಾಡಿದ ಅಂದ್ರೆ ಯಮನಿಗೆ ಏನ್ ಮಾಡಿದ, ಒಂದು ಲೋಟ ಮಜ್ಜಿಗೆ ಕೊಟ್ಟ. ಚಾಣಾಕ್ಷ ಮನುಷ್ಯ ಆ ಮಜ್ಜಿಗೆ ಒಳಗೆ ಏನ್ ಮಾಡಿದ, ನಿದ್ದಿ ಗುಳಿಗೆ ಹಾಕಿ ಕೊಟ್ಟ. ನಿದ್ದಿ ಗುಳಿಗೆ ಹಾಕಿಸಿಂದ ಆ ಯಮನಿಗೆ ಕೊಟ್ಟ. ಯಮ ಏನ್ ಮಾಡಿದ, ಇವನು ಒಯ್ಬೇಕಂತ ಏನು ಫಸ್ಟ್ ಹೆಸರು ಇವಂದಿತ್ತಲ್ಲ ಅದನ್ನ ಇಟ್ಟುಕೊಂಡ ಆ ಮಜ್ಜಿಗೆ ಕುಡಿದ ನಿದ್ದೆ ಎತ್ತಿ ಮಕ್ಕೊಂಡ್ಬಿಟ್ಟ. ಅರ್ಧ ತಾಸ ಆರಾಮ್ ನಿದ್ದೆ ಹತ್ತು. ಅವಾಗ ಈ ಮನುಷ್ಯ ಏನ್ ಮಾಡಿದ್ನಂತಂದ್ರ, ಇವಂದು ಫಸ್ಟ್ ಹೆಸರು ಏನಿತ್ತಲ್ಲ ಅದನ್ನ ಘಾಟ್ ಹಾಕಿ ಏನ್ ಮಾಡಿದ, ಲಾಸ್ಟ್ ಇವನ ಹೆಸರು ಬರ್ದ. ಅವಾಗ ಒಂದ್ ತಾಸ ಆದ್ಮ್ಯಾಗ ಯಮ್ನಿಗೆ ಎಚ್ಚರ ಆತ. ಎಚ್ಚರಾಗಿ ಆ ಮನುಷ್ಯಗಂದ, ಅಲ್ಲ ನಾ ಬರೀ ಇಟ್ಟು ದಿವಸ ಏನ ಒಯ್ದು ಒಯ್ದು ರೆಸ್ಟ್ ಇಲ್ಲಾರ್ದಂಗ ಆಗ್ಬಿಟ್ಟಿತ್ತು ನನಗ, ಒಟ್ಟಾರೆ ನಿನ್ನಿಂದ ಇವತ್ತು ಬಹಳ ಚಂದ ರೆಸ್ಟ್ ಮಾಡಿದೆ ನಾನು, ನನಗಿವತ್ತು ಬಹಳ ಸಂತೋಷ ಆಗತ್ತ, ಸಂತೋಷ ಆಗಿ ನಿನ್ನ ಮ್ಯಾಲೆ ಬಹಳ ಪ್ರೀತಿ ಅಂದ್ರೆ ಬಹಳ ಪ್ರೀತಿ ಬಂದ್ಬಿಟ್ಟದ. ಅದಕ್ಕ ನಾ ಏನು ವಿಚಾರ ಮಾಡಿನಿ ಅಂತಂದ್ರ ನಿನ್ನ ಮ್ಯಾಲೆ ಬಹಳ ಪ್ರೀತಿ ಬಂದ ಫಸ್ಟ್ ನಿಂದ ಒಯ್ಯಂಗಿಲ್ಲ, ಲಾಸ್ಟ್ ನಿಂದ ಒಯ್ತೀನಿ ಅಂದ. ಲಾಸ್ಟ್ ಯಾರ್ದ ಹೆಸರಿತ್ತು? ಈ ಟೈಮ್ದೊಳಗೆ ಹೋಗ್ಬೇಕಂತ ಬರ್ದಿತ್ತಂದ್ರ ಅದು ಯಾವ ಯಮನಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅವಾಗ ಡಾಕ್ಟರ್ಗಳೇ ನಿಂತ್ಕೋಬೇಕಂದ. ನೆಕ್ಸ್ಟ್ ಹೇಳಿದ, ನನ್ನ ಕೈಗಳನ್ನು, ಎರಡು ಕೈಗಳನ್ನು ಶವಪೆಟ್ಟಿಗೆಯಿಂದ ಹೊರಗಡೆ ಇಡು ಅಂತ ಹೇಳಿದ. ಯಾಕಂತ ಕೇಳಿದಾಗ ಅವಾಗ ರಾಜ ಹೇಳ್ತಾನಂತ, ನಾ ಬರುವಾಗ ಸಹಿತ ಈ ಜಗತ್ತಿಗೆ ತಾಯಿಯ ಗರ್ಭದಿಂದ ಹೊರಗಡೆ ಬರುವಾಗ ಖಾಲಿ ಕೈಲಿನೇ ಬಂದಿನಿ, ಭೂಗರ್ಭಕ್ಕೆ ಹೋಗುವಾಗ ಸಹಿತ ಈ ರಾಜ ಖಾಲಿ ಕೈಲಿನೇ ಹೊಂಟಾನಂತಕ್ಕಂಥ ಸತ್ಯ ಈ ಜಗತ್ತಿಗೆ ಗೊತ್ತಾಗ್ಬೇಕು, ಅದಕ್ಕೆ ಶವಪೆಟ್ಟಿಗೆಯಿಂದ ನನ್ನ ಕೈಗಳನ್ನು ಹೊರಗಡೆ ಇಡುವಂದ. ಮೂರನೇದೇನು ಹೇಳಿದ, ನಾ ಗಳಿಸಿರ್ತಕ್ಕಂಥ ಏನು ಬಂಗಾರ ಐತಿ, ದುಡ್ಡದ ಎಲ್ಲ ನನ್ನ ಮುಂದೆ ಚೆಲ್ಲಂದ. ಅದನ್ನ ಯಾಕಂತ ಕೇಳಿದಾಗ ಅವಾಗಂದ, ನಾ ಗಳಿಸಿರ್ತಕ್ಕಂಥದ್ದು ಸಹಿತ ಇಲ್ಲೇ ಬಿಟ್ಟು ಹೊಂಟೀನಿ ಅಂತಕ್ಕಂಥ ಸತ್ಯ ಗೊತ್ತಾಗ್ಬೇಕು, ಅದಕ್ಕೆ ನನ್ನ ಮುಂದೆ ಎಲ್ಲ ಬಂಗಾರ ಎಲ್ಲ ಚೆಲ್ಲ. ಮಣ್ಣು ಶಾಶ್ವತವಲ್ಲ, ಮಣ್ಣು ಗಳಿಸಿರ್ತಕ್ಕಂಥ ಬಂಗಾರ ಅದು ಶಾಶ್ವತವಲ್ಲ. ನಾವಿವತ್ತು ಬಂಗಾರದ ಮೇಲೆ ಎಷ್ಟು ಮೋಹ ಐತಿ, ನಾವಿಟ್ಟು ಮೋಹ ಇಟ್ಟು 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 ಇವತ್ತು ಬಂಗಾರ ಐವತ್ ಸಾವಿರ ಇಟ್ಟು ಒಂದ್ ಲಕ್ಷಕ್ಕೆ ಬಂದದ. ಅದ್ರಾಗ ಇವ್ರಕ್ಕಿಂತ ಜಾಸ್ತಿ ಮೋಹ ಯಾರಿಗಂತಂದ್ರೆ ಹೆಣ್ಮಕ್ಳಿಗೆ. ಬಂಗಾರ ಅಂದ್ರೆ ಪಂಚಪ್ರಾಣ ಈ ಕಾಲೋನಿಯವ್ರಿಗೆಲ್ಲ. ಮತ್ತ ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ಬಗ್ಗೆ ಏನೂ ಹೇಳಂಗಿಲ್ಲ. ನಾ ಆ ಕಡೆ ಹೇಳಾಕತ್ತೀನಿ, ಆ ಕಡೆ ಉತ್ತರ ಪ್ರದೇಶದ ಕಡೆ ಹೇಳಾಕತ್ತೀನಿ. ಆ ಕಡೆ ಹೆಣ್ಮಕ್ಳಿಗೆ ಬಂಗಾರ ಅಂದ್ರೆ ಕೆಟ್ಟ ಮೋಹ. ಇಲ್ಲಿ ಯಾರು ಹಂಗಿಲ್ಲ, ಭಾಳ ನಿರ್ಲಿಪ್ತ ನೀವೆಲ್ಲ.
ಅದಕ್ಕ ಬಂಗಾರ ಹೆಣ್ಮಕ್ಳಿಗೆ ಜಾಸ್ತಿ ಯಾಕನ್ನೋದು ಕೇಳಾಕತ್ತೀನಿ. ಗಂಡಗ ಒಬ್ಬ ಒಬ್ಬಕ್ಕೆ ಏನ್ ಮಾಡಿದ್ರು, ನನಗೆ ಒಟ್ಟ ಬಂಗಾರ ಕೊಡಿಸ್ಬೇಕಂದ್ರ ಕೊಡಿಸ್ಬೇಕು, ನನಗೆ ಒಟ್ಟ ಬಂಗಾರ ಬೇಕು, ನನ್ನ ಬರ್ತಡೇ ಅದ ನಾಳೆ, ನನ್ನ ಬರ್ತಡೇಗೆ ನೀ ಬಂಗಾರ ಗಿಫ್ಟ್ ಮಾಡ್ಬೇಕಂತ ತಿಳ್ಕೊಂಡ ಗಂಡಗೆ ಹೇಳಿದ್ಲ. ಅವಾಗ ಗಂಡ ಏನ್ ಮಾಡಿದ್, ಬಾಳ ಹೆಂಡತಿ ಕಾಟಕ್ಕೆ ಕಿರಿಕಿರಿಗೆ ಏನ್ ಮಾಡಿದ್ನಂದ್ರ ಒಂದು ತೊಲಿ ಬಂಗಾರ ಚೈನಾ ಕೊಳ್ಳಿಗ್ ಮಾಡಿಸಿ ಗಿಫ್ಟ್ ಕೊಟ್ಟ. ಕೊಟ್ಟ ಮ್ಯಾಗ ರಾತ್ರಿ ಎಷ್ಟೊತ್ತಿಗೆ ಹಾಕಿದ್ನಂತಂದ್ರ ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ಒಂಬತ್ತು ಗಂಟೆಗೆ ಗಂಡ ಏನಂತಂದ ಬಂಗಾರ ಚೈನಾ ಹಾಕಿದ. ಆ ಚೈನಾ ತಗೊಂಡ್ ಏನ್ ಮಾಡಿಲ್ಲ ಅಂದ್ರೆ ಕೊಳ್ಳಾಗ ಹಾಕೊಂಡ ರಾತ್ರಿ ಹತ್ತಾಗೈತಿ, ಎಲ್ಲರೂ ಮಲ್ಕೊಂಡ್ರ, ಇಡೀ ಓಣಿ ಓಣಿ ಅಡ್ಡಾಡಕ ಹಣೆ ಬರನ ಎದಕ್ಕೆ ಸುದ್ದ ಆಗಂಗಿಲ್ಲ ಅವಾಗ. ಅವಾಗ ಅಕ್ಕಿ ಏನ್ ಮಾಡಿದ್ರು, ರಾತ್ರಿ ಎಲ್ಲ ಹತ್ತು ಗಂಟೆ ಆತು ಅಡ್ಡಾಡಕತ್, ಯಾರೊಬ್ರು ಏನು ಮಿಸುಕಂಗಿಲ್ಲ. ಮತ್ತ ಮನಿಗ್ ಬಂದ್ಲ. ಮನಿಗ್ ಬಂದ ಕೇಸಿಂದ ಬೆಳಗ್ಗೆ ಎಲ್ಲ ಅಡ್ಡಾಡಕತ್ಲು, ಯಾರು ಬಟ್ಟಿ ತೊಳ್ಯಾಕ ಹೋದ್ಲು. ಬಟ್ಟಿ ತೊಳ್ಯಾಕ ಅದು ಚೈನಾ ಕಾಣುವಂಗ ಬೇಕತ್ಲೆ ಹೊರಗ್ ಹಾಕೊಂಡು ಬಟ್ಟಿ ತೊಳ್ಯಾಕತ್ಲು. ಅಲ್ಲಿ ಎಲ್ಲರೂ ನೋಡಿದವ್ರು ಯಾರೋ ಏನು ಅನ್ಲೇ ಇಲ್ಲ. ಮತ್ತ ಮನಿ ಮುಂದ ಬಂದ ಕೇಸಿಂದ ಮತ್ತ ಬೇಕತ್ಲೆ ದಿನ ಒಳಗ್ ಬಾಂಡೆ ತಿಕ್ಕೇಕೆ ಅವತ್ತು ಹೊರಗ್ ಬಂದಾಕ ಅವಾಗೂ ಯಾರು ದಾರಿಗೆ ಹೋಗೋರು ಬರೋರು ಯಾರು ಏನು ಹೋಗಲೇ ಇಲ್ಲ. ಅವಾಗ ಆಕಿ ತಲಿ ಕೆಟ್ಟ ಏನ್ ಮಾಡಿದ್ಲು ಅಂದ್ರೆ ಸಾಯಂಕಾಲ ಐದೂವರೆ ಆರು ಗಂಟೆ ಆಗಿತ್ತು. ಊರ್ ಹೊರಗೆ ಹೋಗಿ ಕೇಸಿಂದ ಒಂದು ಗುಡಿಸ್ಲಕ್ ಹೋಗಿ ಬೆಂಕಿ ಹಚ್ಬಿಟ್ಲು. ಬೆಂಕಿ ಹಚ್ಗಳನೆ ಎಲ್ಲಾ ಜನ ಓಡಿ ಓಡಿ ಬೆಂಕಿ ಹಚ್ಚದಂತ ಓಡಿ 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 ಎಲ್ಲಾ ಬಂದ ಅದನ್ನ ನೀರ್ ಹಾಕಿ ಆರ್ಸಾಕತ್ತಿದ್ರು. ಅವಾಗ ಆರ್ಸುವಾಗ ಒಂದು ಮುದುಕಿ ಈ ಹೆಣ್ಮಕ್ಳ ಹತ್ರ ಬಂದ್ ಮುದುಕಿ ಬಂದು ಅವಾಗ ಆ ಬೆಂಕಿಗೆ ಪಳ ಪಳ ಹೊಳ್ಯಾಕತ್ತಿತ್ತಂತ ಕೊಳ್ಳಾಗ. ಅವಾಗ ಆ ಮುದುಕಿ ಬಂದಂತಂತ ಅವಾಗ ಈಕಿ ಅಂದ್ಲಂತ, ಅಲ್ಲ ನೀ ಮೊದ್ಲ ಚಲೋ ಐತೆ ಅಂತ ಮೊದ್ಲ ಹೇಳಿದೆ ಅಂತಂದ್ರ ನಾ ಯಾಕೆ ಗುಡ್ಸ್ಲಕ್ ಬೆಂಕಿ ಹಚ್ತಿದ್ದೆ ಅಂದ್ಲಕ್ಕಿ.
ಎಲ್ಲರ ಬಂಗಾರ ತಗೊಂಡು ಯಾರು ಚಂದ ಕಾಣಕತ್ತದ.
ಅದಕ್ಕೆ ಎಷ್ಟು ಮೋಹ ಇರ್ತದೆ, ಯಾವುದು ಕೂಡ ಶಾಶ್ವತವಲ್ಲ. ಗಳಿಸಿರ್ತಕ್ಕಂಥ ಬಂಗಾರ ಶಾಶ್ವತವಲ್ಲ, ಗಳಿಸಿರ್ತಕ್ಕಂಥ ಮಣ್ಣು ಕೂಡ ಶಾಶ್ವತವಲ್ಲ. ಸುಮ್ಮನೆ ನಾವೆಲ್ಲ ಬಡ್ದಾಡಕತ್ತೇವಿ, ಇದು ಶಾಶ್ವತವಾಗಿ ಬರ್ತದ, ಇದು ನಮ್ಮಿಂದ ಬರ್ತದ ಅಂತ ನಾವೆಲ್ಲ ಬಡ್ದಾಡಿ ಸಾಯಕತ್ತೇವಿ. ಇದು ಯಾವುದು ಕೂಡ ನಮ್ಮಿಂದ ಶಾಶ್ವತವಾಗಿ ಬರಂಗಿಲ್ಲ. ಕಟ್ಕೊಂಡಿರ್ತಕ್ಕಂಥ ಏಟ್ ಬರಂಗಿಲ್ಲ, ಕಟ್ಕೊಂಡಿರ್ತಕ್ಕಂಥ ಗಂಡನೂ ಸಹಿತ ಯಾರು ಸಹಿತ ಬರಂಗಿಲ್ಲ.
ನಮ್ಮ
ಬಾಂಧವ್ರ ಮನಿ ಮಠ ಹೊಸ್ಲ ದಾಟಿ ಗಳಿಸಿರ್ತಕ್ಕಂಥ ಆಸ್ತಿ ನಮ್ ಜೋಡಿ ಬರಂಗಿಲ್ಲ. ನಾವು ಗಳಿಸಿರ್ತಕ್ಕಂಥ ಸಂಬಂಧಿಕರು ಬಂಧು ಬಳಗ ಏನದಾರಲ್ಲ ಅವರು ಬರ್ತಾರ. ಸತ್ತ ಮೇಲೆ ಎಲ್ಲಿ ಮಠ ಬರ್ತಾರ ಅಂತಂದ್ರ ಕುನಿ ಮಠ ಮಾತ್ರ ಅಷ್ಟ ಬರ್ತಾರ. ಆದ್ರ ನಮ್ಮ ಸತ್ತ ಮೇಲೆ ನಮ್ಮ ಜೊತೆ ಕುನಿ ಒಳಗ ಯಾರು ಸಹಿತ ಬರಂಗಿಲ್ಲ. ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳ್ತಾರ, ನಿನ್ನ ಒಡವೆ ಎಂಬುದು ಯಾವ್ದಂತಂದ್ರ ನಿನ್ನ.
ನಿಜವಾದ ಸಂಪತ್ತು ಯಾವ್ದಂತಂದ್ರ ನೀ ಗಳಿಸಿರ್ತಕ್ಕಂಥ ಬಂಗಾರ ನಿನ್ನ ಸಂಪತ್ತಲ್ಲ, ನೀ ಗಳಿಸಿರ್ತಕ್ಕಂಥ ದುಡ್ಡು ನಿನ್ನ ಸಂಪತ್ತಲ್ಲ, ನೀ ಗಳಿಸಿರ್ತಕ್ಕಂಥ ಆಸ್ತಿ ನಿನ್ನ ಸಂಪತ್ತಲ್ಲ.
ಹಲೋ
ನಿಜವಾದ ನಿನ್ನ ಸಂಪತ್ತು ಯಾವ್ದಂತಂದ್ರ ಅದು ಜ್ಞಾನವೇ ನಿನ್ನ ನಿಜವಾದ ಸಂಪತ್ತು ಅಂತ ತಿಳ್ಕೊಂಡು ಅದನ್ನ ಅಲ್ಲಮ ಪ್ರಭುದೇವರು ಹೇಳ್ತಾರೆ.
ಹಲೋ, ಸೌಂಡ್ ಕರೆಕ್ಟ್ ನೋಡು.
ಅದಕ್ಕೆ ನಾವು ಜ್ಞಾನದ ಹಿಂದೆ ಬೆನ್ನ ಹತ್ತಬೇಕು.
ಸೌಂಡ್ ಸೌಂಡ್ ರೀ. ನೀವೆಲ್ಲಿದ್ದೀರಿ?
ಜ್ಞಾನ ಅಂದ್ರೆ ಯಾವುದು? ಯಾವ್ದಕ್ಕೆ ನಿಜವಾದ ಜ್ಞಾನ ಅಂತ ಕರೀತಾರೆ?
ಬರ್ರಿ, ಈ ಕಡೆ ಬರ್ರಿ.
ಜ್ಞಾನವನ್ನು ಯಾರು ಗೆದ್ದಾರಲ್ಲ, ಜ್ಞಾನವನ್ನು ಯಾರು ಸಾಧಿಸಾರಲ್ಲ, ಈ ಜಗತ್ತಿನೊಳಗವರು ಶಾಶ್ವತವಾಗಿ ಉಳಿದಾರ.
ಏನ್ ಸೌಂಡ್?
ಹನ್ನೆರಡನೇ ಶತಮಾನದೊಳಗ ಬಸವಾದಿ ಪ್ರಮಥರು ಜ್ಞಾನವನ್ನು ಗಳಿಸಿದ್ರವರು. ಬಸವಣ್ಣ ಪ್ರಧಾನಮಂತ್ರಿ ಇದ್ದ, ಪ್ರಧಾನಮಂತ್ರಿ ಇದ್ದ.
ಯಾರು? ಏನ್ ಮಾಡ್ಯಾರ?
ಆ ಪ್ರಧಾನಮಂತ್ರಿ ಪಟ್ಟವನ್ನು ಬಿಟ್ಟು ಬ್ರಹ್ಮ ಪದವಿ ಏನಲ್ಲೇ, ವಿಷ್ಣು ಪದವಿ ಏನಲ್ಲೇ, ರುದ್ರ ಪದವಿ ಏನಲ್ಲೇ, ಇನ್ಯಾವ ಪದವಿ ಏನಲ್ಲೇ, ನಿಮ್ಮ ಶರಣವರ ಪಾದವ ಕರುಣಿಸು ಕೂಡಲ ಸಂಗಮ ದೇವ ಅಂತ ಅಣ್ಣ ಬಸವಣ್ಣನವರು ಹೇಳಿದ್ರು.
ಬರ್ರಿ ಹೇಳಿ ಹೇಳಿ. ಈ ಅಡಿಗೆ ಮನುಷ್ಯರು ಶಿರಾ ಪಲಾವ್.
ಅಣ್ಣ ಬಸವಣ್ಣನವರು ಎದಕ್ಕೆ ದೊಡ್ಡವರಾದ್ರಂತಂದ್ರ ಅವರು ಇದರಿಂದ ಬೆನ್ನ ಹತ್ತಲಿಲ್ಲ, ಅವ್ರು ಎದರಿಂದ ಬೆನ್ನ ಹತ್ತಿದ್ರು? ಜ್ಞಾನದಿಂದ ಬೆನ್ನ ಹತ್ತಿದ್ರು. ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಗೊತ್ತಿರ್ಬೋದು ನಿಮಗೆಲ್ಲ. ಅವರು ಆತ್ಮಜ್ಞಾನದಿಂದ ಬೆನ್ನತ್ತಿ ಶಿವಯೋಗಿಗಳಾದ್ರು. ಯಾರ ಶಿವಯೋಗಿಗಳು ತ್ಯಾಗಿಗಳು ನೋಡ್ರಿ, ಅವರು ಬಹಳ ಆಡಂಬರ ಇರಂಗಿಲ್ಲ, ಬಹಳ ಬಂಗಾರ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ, ನಿರಪೇಕ್ಷೆ ಎಲ್ಲವನ್ನು ಬಿಟ್ಟು ಇರ್ತಾರೆ.
ಶಿರಾ ಪಲಾವ್ ರೀ. ಇಲ್ಲೇ ಅದಾರ
ಯಾಕೆ ಹಂಗಿರ್ತಾರ ಅಂದ್ರ ಅವರು ನಿಜವಾದ ಜ್ಞಾನವನ್ನು ಅರ್ಥ ಮಾಡ್ಕೊಂಡಿರ್ತಾರ. ಇಲ್ಲಿ ಯಾವುದು ಶಾಶ್ವತವಲ್ಲ.
ನೀವು ಎಲ್ಲಿ ಅದಾರ ಕರೆಕ್ಟ್?
ನಾವು ಗಳಿಸ್ಬೇಕಾಗಿದ್ದೇನಂತಂದ್ರ ಇಷ್ಟಲಿಂಗ ಪೂಜೆ ಮಾಡಿ ಏನು ಶಕ್ತಿ ಗಳಿಸ್ತೇವಲ್ಲ, ಇದು ಒಂದ ಶಾಶ್ವತ ಅಂತ ತಿಳ್ಕೊಂಡ ಎಲ್ಲಾ ಮಹಾತ್ಮರು ಬದುಕಿದ್ರು ಅವ್ರ ಅದಕ್ಕ ಶಿವಯೋಗಿಗಳಾದ್ರಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.
ಅಜ್ಜರ್ ಕರೆ ತಂದ್ರಿ. ಅಜ್ಜರ್ ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗ್ಬೇಕಿತ್ತು. ಕಳಿಸ್ತೀನಿ.
ಇನ್ನೇಗ ಸರ್ ಮಾತಾಡುವಾಗ ಹೇಳಿದ್ರು ಉಪನ್ಯಾಸಕರು ಸರ್, ಸಿದ್ದೇಶ್ವರ ಅಪ್ಪಗಳು, ಅವ್ರ ಹೆಸರು ನೀವೆಲ್ಲ ಕೇಳಿರ. ಅವ್ರ ಆದಾಗ ಸರಿ ಸುಮಾರು ಎಷ್ಟು ಜನ ಅಲ್ಲಿ ಬಂದಿದ್ರಂತಂದ್ರ ಸುಮಾರು ಇಪ್ಪತ್ತು ಲಕ್ಷ ಜನ ಬಂದ ಅಂತಿಮ ದರ್ಶನ ತಗೊಂಡ್ರಂತ.
ಎಷ್ಟು ಅದು ಫೋಟೋ ಐತ್ರಿ. ಸೀದಾ ನನಗೆ ಕೊಟ್ರು.
ಎದಕ್ಕೆ ಇಪ್ಪತ್ತು ಲಕ್ಷ ಜನ ಅಲ್ಲಿ ಬಂತು ಅಂತಿಮ ದರ್ಶನ ತಗೊಳಕ? ಅವ್ರು ಬಹಳ ಬಂಗಾರ ಗಳಿಸ್ಯಾರಂತ ಬಂದಿದ್ರೆ, ಬಹಳ ಆಸ್ತಿ ಗಳಿಸಿದ್ರಂತ ಬಂದಿದ್ರೆ, ಅಟ್ಟ ಇಪ್ಪತ್ತು ಲಕ್ಷಕ್ಕಿಂತ ಅಧಿಕ ಜನ ಅಲ್ಲಿ ಯಾಕೆ ಬಂದಿದ್ರಂದ್ರ ಅವರು ಬಹಳ ಜ್ಞಾನವನ್ನು ಈ ಜಗತ್ತಿಗೆ ಹಂಚಿದ್ರ ಅಂತ ತಿಳ್ಕೊಂಡ ಅಷ್ಟು ಜನ ಬಂದ್ರಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು.